ಹಾಂ, ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ ಸರ್. ನನ್ನ ಹೆಸರು ಮಹಾಲಿಂಗಯ್ಯ ಸರ್.
ಹಾಂ, ನಿಮ್ದು ಯಾವ?
ತಟವಾಳ ಗೊಲ್ರಟ್ಟಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.
ಹ್ಞೂ ಹ್ಞೂ ಹಾಂ, ಈ hallikar ಯಾವಾಗಿಂದ ಸಾಕಣೆ ಮಾಡ್ತಿದ್ರಿ ನೀವು?
ನಾನು ಆಲೇ ಒಂದು ಇಪ್ಪತ್ತೈದು ವರ್ಷದಿಂದ ಸಾಕ್ತಾ ಇದ್ದೀನಿ ಸರ್.
ಹ್ಞೂ ಸರ್, ನಿಮ್ಮ ಕಾಲದಲ್ಲಿ ಈ hallikar ಅಂತ ಹೆಸರಿತ್ತ ಅವಾಗ?
ಇತ್ತು, ಆದರೆ ನಮಗೆ ಗೊತ್ತಿರಲಿಲ್ಲ.
ಹಾಂ
ದನ ನಾವು ಒಟ್ಟಿನಲ್ಲಿ ಯಾವತ್ತು hallikar ಅಂತ ಗೊತ್ತಿರಲಿಲ್ಲ.
ಹ್ಞೂ
ದನ ಒಟ್ಟಿನಲ್ಲಿ ನಾವು ಯಾವತ್ತು ಹುಡುಕ್ತಿದ್ರು ಕೊಳ್ಳು ಮೇಳೆ ಉದ್ದ ಬಿಸ ಇರೋ ದನನೇ ಹುಡುಕ್ತಿದ್ದು.
ಹ್ಞೂ ಹಾಂ, ಅದೇ ನಾವು ಕಂಡಂಗೆಲ್ಲ ಮುಂಚೆ ಎಲ್ಲ ನಾಟಿ ದನಗಳು ಅಂತ ಕೇಳ್ತಾರೆ.
ಅದ್ರ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ಬೇಕಾಗಿತ್ತು. ಹಾ, ಹೌದು
ಈ ಇತ್ತೀಚಿನ ನಾಲ್ಕೈದು ವರ್ಷದಿಂದ hallikar hallikar ಅಂತ ಕರೀತಾ ಇದ್ದಾರೆ.
ಹೌದು ಹೌದು ಹೌದು.
ಇದು ಮುಂಚೆನೆ ಇತ್ತ ಇದು hallikar ಅಂತ?
ಮುಂಚೆ ಇತ್ತು ಅಂತ ನಮಗೆ ಗೊತ್ತಿಲ್ಲ.
ಹಾ
ಒಟ್ಟಿನಲ್ಲಿ ಇವಾಗ ಇತ್ತೀಚೆಗೆ hallikar ದನ ಅಂತ ನಮ್ಗೆ ಇದಾಗಿತ್ತು.
ಹ್ಮ್ ಹ್ಮ್
ಜಾತಿ ಮಾತ್ರ ನಮಗೆ ಚೆನ್ನಾಗಿರಬೇಕಾಗಿತ್ತು.
ಹಾ ಸರ್, ಇಷ್ಟು ವರ್ಷದ ಅನುಭವ ನಿಮ್ಗೆ, ಯಾವ ತರ ಇದು hallikar ಇತ್ತೀಚೆಗೆ ಕಮ್ಮಿ ಆಗ್ತಿದಾವೆ ಇನ್ನು ಬರ್ತಾ ಬರ್ತಾ, ಯಾರು ಸಾಕಣೆ ಮಾಡ್ತಿಲ್ಲ?
ಹೌದು ಸಾ. ಇವಾಗ ರೈಟು ಹೋಯ್ತಾ ಹೋಯ್ತಾ ಜಾಸ್ತಿ ಹೋಯ್ತಾ ಇದೆ, ಸಾಕಾರು ಕಮ್ಮಿ ಆಯ್ತವ್ರೆ.
ಹ್ಮ್
ಈಗ ಇವಾಗ ಇವಾಗ ಹುಡುಗರು ಎದ್ದೇಳ್ತಾವ್ರೆ ಅಷ್ಟೇ, ಇಲ್ಲ ಯಾರು ಸಾಕ್ತಾ ಇಲ್ಲ.
ಅದೇ ಅದೇ ಎಲ್ಲ ಸಾಕಿ ಅಲೆ ಇದರಲ್ಲಿ ಖರ್ಚು ಜಾಸ್ತಿ ಬರ್ತದೆ.
ಖರ್ಚುಗಳು ಜಾಸ್ತಿ ಬರ್ತವೆ, ಅದಕ್ಕೆ ಭಯ. ಆಮೇಲೆ ಬಂಡವಾಳ ಹಾಕೋಕ್ಕೂ ಹೆದರ್ಕಂತಾರೆ. ಯಾಕೆಂದ್ರೆ ಇವಾಗ ಇಪ್ಪತ್ ಇಪ್ಪತ್ತೈದು ಸಾವಿರ ಕರ ಸಿಕ್ತಿತ್ತು, ಒಂದ್ ಲಕ್ಷಕ್ಕೆ ಹೋಗೈತೆ.
ಹೌದು. ಹ್ಮ್
ಎಲ್ಲ ಬಂಡವಾಳ ಹಾಕಂಗ್ ಇವಾಗ ನನ್ನಂತ ಒಬ್ಬ ಬಡವ ಕಟ್ಬೇಕು ಅಂದ್ರೆ ಒಂದ್ ಲಕ್ಷ ಎಲ್ಲ ಹೋಗ್ತಾನೆ.
ಅದೇ ಈ ಮಾಗಡಿ, ರಾಮನಗರ, ಮಂಡ್ಯ ಈ- ಈ ಸೈಡ್ ಎಲ್ಲ ಗಗನಕ್ಕಾಗ್ಬಿಟ್ಟೈತೆ hallikar ಅಂಬ.
ಹ್ಮ್ ಹೌದೌದು ಹೌದು ಹೌದು ಹೌದೌದು
ಒಂದ್ ಸಣ್ಣ ಕರ ತಾಣಕ್ ಆಗ್ತಿಲ್ಲ ಇವಾಗ. ಹಂಗೆ ರೇಟುನು ಆಗಿದೆ, ಕಮ್ಮಿನೂ ಆಗಿದ್ದಕ್ಕೆ ರೇಟ್ ಆಗ್ತಿರೋದು.
ಹ್ಮ್ ಹೌದು.
ಹಾ
ಇವಾಗ ಅದು ಕಮ್ಮಿ ಆಯ್ತಾ ಇರೋದಕ್ಕೆ ರೇಟ್ ಆಯ್ತಾ ಇದೆ.
ಹೌದು
ಅದನ್ನ ಉಳಿಸ್ಕೊಂಡ್ರೆ ಮುಂದಕ್ಕೆ ನಮ್ಗೆ ಒಳ್ಳೇದು ಅನ್ನಿಸ್ತದೆ, ಉಳಿತದೆ.
ಹೌದು, ತಳಿ ಉಳಿತತೆ. ಹಾ, ಈ ಇಪ್ಪತ್ತೈದು ವರ್ಷದಿಂದ ಎಷ್ಟಿದ್ವು ಅವಾಗ ನಿಮ್ಗೆ ಕರುಗಳೆಲ್ಲ?
ನಮ್ಗೆ ನಾನು ಒಂದೂವರೆ ಸಾವಿರದಿಂದಲೂ ಕರ ಕಟ್ಕೊಂಡಿದ್ದೀನಿ, ಒಂದೂವರೆ ಸಾವಿರಕ್ಕೂ ಮಾರಿದ್ದೀನಿ, ಎಷ್ಟು ಆವಾಗಿಂದಲೂ ಕಟ್ಕೊಂಡ್ ಬಂದಿದ್ದೀನಿ.
ಹ್ಮ್ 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 ಹಾ, ನೀವು ಬಿತ್ತನೆ ವರಿಗಳೇ?
ಇಲ್ಲ ಇಲ್ಲ ಇಲ್ಲ, ನಾನು ಕಡ್ಸ್ಕೊಳ್ಳೆ ಕಟ್ಟಿದ್ದೀನಿ. ಮನೇಲಿ ಓರಿ ಕರ ಹುಡ್ತಾವ, ನನಗೆ ಓರಿ ಮೇಲೆ ಇಷ್ಟ ಇಲ್ಲ, ಹೆಣ್ಣು ದನದ ಮೇಲೆ ಇಷ್ಟ, ನನಗೆ ಓರಿ ಮೇಲೆ ಇಷ್ಟ ಇಲ್ಲ.
ಹಾ ಹ್ಮ್ ಹ್ಮ್ ಹಾ, ಈ ಜಾತ್ರೆಗೆ ಎಲ್ಲ ಜಾತ್ರೆಗೆ ಹೋಗ್ತಿರ್ತ?
ಇಲ್ಲ, ನಾವು ಮಾಗಡಿ ಒಂದು ನೋಡ್ತೀವಿ, ಸಿದ್ಧಗಂಗೆ ನೋಡ್ತೀವಿ, ಯಾವಾರ ಇದ್ರೆ ಜಾಸ್ತಿ ಮಾಗಡಿ.
ಹ್ಮ್ ಈ ಜಾತ್ರೆ ಮಾಡೋ ಉದ್ದೇಶ ಏನಿದು? hallikar ಜಾತ್ರೆ ಅಂತ ಮಾಡ್ತಾರೆ.
ಜಾತ್ರೆ ಅಂದ್ರೆ ಇವಾಗ ನಮ್ದು ತಳದ ಜಾತ್ರೆ, ಖುಷಿಗೆ ಹೋಯ್ತೀವಿ, ಮಾರಿದ್ರು ಮಾರ್ಬೋದು, ಇದ್ರ ಮನೆ ತಕ ಬರ್ಬೋದು ಅಷ್ಟೇ.
ಹ್ಮ್ ಅದೇ
ನಾವು ಒಂದ್ ಜೊತೆ ಕಟ್ಕೋತೀವಿ, ಇದ್ರ ಎರಡು ಜೊತೆ ಕಟ್ಕೋತೀವಿ.
ಈ ಜಾತ್ರೆ ಎಲ್ಲ ನೀವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀರ, ಅವಾಗಿಂದನೂ ಮಾಡ್ತಾ ಇದ್ದೀರ ಜಾತ್ರೆನ?
ನೀವು ನೋಡ್ಕೊಂಡ್ ಬಂದಿದ್ದೀವಿ, ಮಾಡ್ತಾ ಇದೀವಿ, ಆಗಿಂದೆಲ್ಲ ಮಾಡ್ತಾ ಇದೀವಿ.
ಹಾ, ಅದೇ ಇದ್ರು ಒಂದು hallikar ತಳಿ ಉಳಿಬೇಕು ಅಂಬೋದು ಇನ್ನು ಪ್ರೋತ್ಸಾಹ.
ಆ ಅದೊಂದು ಆಸೆ ಅಷ್ಟೇ ಅಷ್ಟೇ.
ಹಾ ಹಾ ನೀವು ಜಾತ್ರೆಗೆ ಹೋದ್ರೆ ಯಾವ ತರ ಸೆಲೆಕ್ಷನ್ ಮಾಡ್ತೀರ ಒಂದು ಕರುನ ತಗೊಳ್ಬೇಕಂದ್ರೆ ನೀವು?
ಈಗ ನಮ್ಗೆ ಕೊಳ್ಳು ಚೆನ್ನಾಗಿರ್ಬೇಕು, ಕಾಲುಗಳು ಚೆನ್ನಾಗಿರ್ಬೇಕು, ನಮ್ಗೆ ಸುಳಿಗಳು ಕರೆಕ್ಟ್ ಆಗಿರ್ಬೇಕು.
ಹ್ಮ್ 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 ಹ್ಮ್
ನಮ್ಗೆ ಸುಳಿ ಇದ್ರು ಇಟ್ಕೊಳಕ್ ಹೋಗಲ್ಲ, ನಮ್ಗೆ ಕಣ್ಣಿಗೆ ಚೆನ್ನಾಗ್ ಕಾಣ್ಬೇಕು ಅದು.
ಅದೇ
ಸುಳಿ ಇದ್ರೆ ಇಟ್ಕೊಳಕ್ ಹೋಗಲ್ಲ, ತಪ್ಪಿದ್ರೆ ಇಟ್ಕೊಳಕ್ ಹೋಗಲ್ಲ, ಸುಮ್ಮನೆ ಸಾಕಂದ್ರೆ ಚೆನ್ನಾಗಿರೋ ಸಾಕ್ಬೇಕು ಆ ತರ.
ಹ್ಮ್ ಅದೇ ಅದೇ ಯಾವ ತರ ಸುಳಿ ಸರ್ ಅದು, ಯಾವ ತರ ನೋಡ್ತೀರಿ ನೀವು?
ನೋಡು ನೋಡಿ, ಇಲ್ಲೊಂದು ಕರೆಕ್ಟಾಗಿ ಇಲ್ಲಿ ಇದೇ ಸುಳಿ ಇರ್ಬೇಕು, ಇಲ್ಲೊಂದು ತಾಯಿ ಸುಳಿ ಇಲ್ಲೂ ಇರ್ಬೇಕು, ಇದಿರ್ಬೇಕು ಮೇನು ಅಷ್ಟೇ.
ಹಾ ಹ್ಮ್ ಹ್ಮ್ ಹಾ ಹಾ
ಆಮೇಲೆ ಗುಂಡಿಗೆ ಸುಳಿ ಇದ್ರೆ ಎರಡ್ ಕಡೆಗಿದ್ರು ಪರವಾಗಿಲ್ಲ, ಒಂದ್ ಕಡೆಗಿದ್ರೆ ತಪ್ಪೆ.
ಹ್ಮ್ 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 ಒಂದ್ ಕಡೆಗೆ ಏನಕ್ಕೆ ಇರ್ಬಾರ್ದು ಅದು?
ಅದು ನಮ್ಮ ಹಿರಿಕರು ಹೇಳ್ಕ ಬಂದರೆ ಕಟ್ಬಾರ್ದು, ಮನೇಲಿ ಏನಾರ ಇದಾಯ್ತದೆ ಅಂತ.
ಹಾ ಹಾ ಈ ಉಳುಮೆ ಮಾಡ್ಬೇಕಾದ್ರೆ ಒಂದ್ ಸುಳಿ ನೋಡ್ತಾರ ಅದು, ಆ ಎತ್ತುಗಳು ಕಟ್ಟಲ್ಲ ಅದು, ಯಾವ ಸುಳಿ ಅದು?
ಉಳುಮೆ ಮಾಡ್ಬೇಕಾರೆ ನಗ್ಬಾರ್ದು ಸುಳಿ
ಹಾ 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 ಅದಿದ್ರೆ ಎತ್ತುಗಳು ಕ ಉಳುಮೆ ಮಾಡಕ್ ಕಟ್ಟಲ್ಲ.
ಕಟ್ಟಲ್ಲ, ಕರೆಕ್ಟು, ನಾವು ಕಟ್ಟಲ್ಲ.
ಹ್ಮ್ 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 ಹ್ಮ್
ನಗ್ಬಾರ್ದು ಸುಳಿ ಇರಬಾರ್ದು, ಇಲ್ಲಿದ್ರೆ ಕೀಲ್ ಸುಳಿಗೆ ಇರಬಾರ್ದು ಇದು.
ಹಾ ಹಾ ಹಾ.
ಕೀಲ್ ಸುಳಿ ಅದನ್ನಿದ್ರು ನಾವು ಕಟ್ಟಲ್ಲ.
ಇದು ಎಷ್ಟು ತಿಂಗಳು ಕರು ಇದು?
ಇಲ್ಲಿ ಇದು ಒಂದೂವರೆ ವರ್ಷದ ಕರು.
ಮನೆ ಹುಟ್ಟಿದೇನಾ?
ಇಲ್ಲ, ನಾನು ತಂದಿದ್ದಿತ್ತು, ನಾನು ತಂದು ಸಾಕಿದ್ದೀನಿ.
ಹ್ಞೂ ಹ್ಞೂ ಸಾಕಿ ಮಾರೋದು ನೀವು?
ಮಾರೋದು.
ಹಾಂ ಹಾಂ
ಕೂಟ ಸಿಕ್ಕು ಹುಡುಕ್ತು, ಸಿಕ್ಲಿಲ್ಲ ಕೂಟ.
ಹ್ಞೂ ಹ್ಞೂ ನೀವು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಾ, ಸಾಕಪ್ಪ ಈ ಹಳ್ಳಿಕಾರು ಇದರಲ್ಲಿ ಅನ್ಸಿಲ್ಲ?
ಅದು ದೊಡ್ಡತಕ್ಕೆ ಸಿಕ್ತು, ದೊಡ್ಡತಕ್ಕೆ ಕೂಟ ಮಾಡೋದು. ಹ್ಮ್ ಹಂಗೇನ್ ಅನ್ಸಿಲ್ಲ ಸ ಮನೇಲಿ ಅನ್ಸೈತೆ, ನಮ್ಗೇನ್ ಅನ್ಸಿಲ್ಲ.
ಅಲ್ಲಿ ಸುಮಾರು ಜನಕ್ಕೆ ಅನ್ಸಿದೆ ಆ ಥರ. ಹಾಂ ಹ್ಞೂ
ನಮ್ಗ ಆ ತರ ಅನ್ಸಕ್ಕೂ ಆಗಲ್ಲ.
ಹ್ಞೂ
ಯಾಕೆಂದ್ರೆ ಬೆಳಗ್ಗೆ ಎದ್ದು ಅದ್ರ ಮಕ ನೋಡಿದ್ರೆ ನಮ್ಗೆ ಒಂಥರ ನೆಮ್ಮದಿ
ಅದೇ ಮನೆಗೆ ಒಂದು ಕರು ಇರಬೇಕು.
ಇರ್ಲೇಬೇಕು. ನಮ್ಮ ಮನೆ ಕಟ್ಟು ಒಂದು ಒಂದೇ ಒಂದ್ ದನ ಇಲ್ದಂಗ ಆಗ್ಬಿಟ್ಟು ಸಾವಿರ ತಗೋ ಕಸಾಯ ಕಾರಣಲ್ಲಿ ಒಂದ್ ಕರೆ ಹಿಡ್ಕೊಂಡ್ಬಂದು ಎರಡ್ ಸಾವಿರಕ್ಕೆ ಸಾಕಿ ಅದನ್ನ ಕೂಟ ಮಾಡಿ ಐವತ್ ಸಾವಿರಕ್ಕೆ ಮಾರಿದೀನಿ.
ಹ್ಞೂ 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 ಹ್ಞೂ
ಆ ತರ ನಮ್ಗೇನ್ ಸಾಕು ಅನ್ಸಿಲ್ಲ.
ಹಾಂ ಅದೇ ಖರ್ಚು ಬರುತ್ತೆ, ಆದಾಯ ಏನಿಲ್ಲ, ಖರ್ಚು ಜಾಸ್ತಿ.
ಆದ್ರೆ ಏನಪ್ಪ ಅಂದ್ರೆ ಎಂಟು ಬಸ್ಸು ಖರ್ಚು ಜಾಸ್ತಿ, ಖರ್ಚು ಬರುತ್ತೆ ಅಷ್ಟೇ. ಆರ್ಜೆ ಆದಾಯ ಏನಿಲ್ಲ, ಖರ್ಚು ಜಾಸ್ತಿ. ಏನೋ ಮನೆ ಮುಂದಿರ್ಬೇಕು, ಬೆಳಗ್ಗೆ ಎದ್ದು ಅವ್ ಮಕ ನೋಡ್ಬೇಕಷ್ಟೇ ನಾವು.
ಹ್ಞೂ ಅದೇ ಅದೇ ಮುಂಚೆಯಿಂದ ಕಟ್ಕೊಂಬಂದಿರ, ಇವಾಗ ಮುಂದಕ್ಕೂ ಇರಬೇಕು ಅಂತ ನಿಮ್ಗೆ ಆಸೆ.
ಹ್ಮ್ ಅಷ್ಟೇ ಅಷ್ಟೇ.
ಹಾಂ ಇವಾಗ ಇತ್ತೀಚೆಗೆ ಯುವಕರು ಇವಾಗ ಸ್ವಲ್ಪ ಇದಾಳ್ತಾರೆ ಈ ಭಾಗದಲ್ಲಿ.
ಹಾ, ಆಮೇಲೆ ಹೆಣ್ದನ ಕಟ್ಟಿದ್ರೆ ಏನ್ ಲಾಸ್ ಆಗಲ್ಲ.
ಹ್ಞೂ
ಹೆಣ್ದನ ಕಟ್ಕೊಂಡ್ರೆ ಯಾವತ್ತೂ ಲಾಸ್ ಆಗಲ್ಲ.
ಅದೇ ಅದೇ
ಈಗ ನಮ್ಮ ಮನೇಲಿ ಒಂದ್ ಹೊಸ ಎರಡು ಹೊಸ ಮಾಡಿಕೊಂಡಿದೆ, ವರ್ಷಕ್ಕೊಂದ್ ಜೊತೆ ಕರ್ಕೊಂಡು ಮಾಡ್ಕೊಂಡು ಒಂದ್ ಲಕ್ಷ ಮಾರೇ ಮಾರೇ.
ಹ್ಞೂ
ಅವೇನೋ ಜಾಸ್ತಿ ನೀನ್ ಹಿಂಡಿ ಬುಸ ಹಾಕ್ಬಿಡು, ಕ್ಲೀನಾಗಿ ಮೇಯಿಸ್ಕೊಂಡ್ರೆ ಸಾಕವ, ಅವೇನೋ ಬೇಡ.
ಹಾಂ ಹಾಂ ಮೇಯಿಸ್ಕೊಂಡ್ರೆ ಅದರಲ್ಲೇ ಕರುಗಳು ಒಂದು ಹೋರಿ ಕರು ಹುಟ್ಟಿದ್ರೆ ಅದರಲ್ಲೇ ಬಂತ.
ಹಿಂಡಿ ಹಾ ಹಾ ಅದು ಹೆಣ್ಗರ ಹುಟ್ಲಿ ಹೋರಿ ಕರ ಹುಟ್ಲಿ ಅದೇನ್ ಲಾಸ್ ಆಗಲ್ಲ.
ಹಾಂ ಹ್ಞೂ ಹೌದು.
ನಾವು ಹೆಣ್ದನಲ್ಲಿ ಯಾವತ್ತು ಲಾಸ್ ಆಗಲ್ಲ. ಹೋರಿ ಕಟ್ಟರೆ ಸ್ವಲ್ಪ ಖರ್ಚು.
ಹ್ಞೂ
ಹೋರಿ ಕಟ್ಟರೆ ಅಂದ್ರೆ ದಿನ ಯಾವ್ದಾರ ಗೊತ್ತಾ ಇರ್ಬೇಕು ಅವ್ರಿಗೆ, ನಮ್ಮಂತರ್ಗಂತೂ ಆಗಲ್ಲ.
ಹ್ಞೂ ಅದೇ ಅದೇ ಅದು ಏನಂತೀರ, ಹಳ್ಳಿಕಾರ ಕಟ್ಟು ಸಾಕಣೆ ಮಾಡ್ಬೇಕಂತ ಹೇಳ್ತೀರ ಮುಂದೆ ಪೀಳಿಗೆಗೆ, ಹುಡುಗರಿಗೆ?
ಮುಂದುವರೆ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಹ್ಞೂ ಉಳ್ಸಿದ್ರೆ ಅದೇ ಇದು ಏನು ಎಲ್ಲ ಮಾರ್ಕೊಂಡು ಹೋದ್ರೆ ಎಲ್ಲಿ ನಮ್ಮ ಹಳ್ಳಿಕಾರ ಸಾಕಣೆ ಇರಲ್ಲ.
ಇದನ್ನ ಉಳ್ಸಿದ್ರೆ ನಮ್ಗೆ ಒಳ್ಳೇದು. ಅದು ಎಲ್ಲ ಮಾರ್ಕೊಂಡೋಗಿ ಎಲ್ಲ ಕಸಾಯ ಖಾನಿ ಕೊಟ್ಕೊಂಡು ಕೊಟ್ಕೊಂಡು ಹೋಯ್ತಾ ಇದ್ರೆ
ಹ್ಞೂ ಅದೇ ಈ ಸೀಮೆ ಹಸುಗಳಾದ್ರೆ ಅದ್ರ ಲಾಭ ಐತೆ ಅಂತ ಹೇಳಿ ಆ ಥರ ಯೋಚನೆ ಮಾಡ್ತಾರೆ.
ಅಯ್ಯೋ ನಾವು ಅದ್ರ ಸವಾಸ್ಗೆ ಹೋಗಲ್ಲ.
ಹಾಂ
ಸೀಮೆಸಿನ ಅದ್ರ ಲಕ್ಷ ಬರ್ತಿದ್ರು ಅದ್ರ ಸವಾಸ್ಗೆ ಹೋಗಲ್ಲ.
ಮನೆಗೊಂದು ಅದು ಕಟ್ಕೊಂಡ್ಲೆ ಮನೆಗೊಂದು ಹಳ್ಳಿಕಾರ ಇದ್ರೂ ಇನ್ನೂ ಒಳ್ಳೇದು.
ಆ ನಾ ಯಾರು ಕಟ್ಕೋತಾರ ಬಿಡ್ತಾರೋ ನಮ್ಗೇನ, ನಾವು ಕಟ್ಟೂ ಇಲ್ಲ, ಅದು ನಾವು ಮಾಡೂ ಇಲ್ಲ.
ಹ್ಞೂ
ಇವು ನಾಟಿ ದನ ಮಾತ್ರ ಕಟ್ಟಿದ್ದೀನಿ, ಆಲೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಕಟ್ಟಿದ್ದೀನಿ.
ಹ್ಞೂ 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 ಇವಾಗಲೂ ಇದಾವೆ ಮನೇಲಿ ಎಷ್ಟಿದಾವೆ ಇವಾಗ?
ಇವಾಗ ನಾಲ್ಕವೆ, ಅವನ ಜೊತೆ ಇವನ್ ಜೊತೆ.
ಹಾಂ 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 ಹಾಲು ಕರಿವು.
ಅಯ್ಯೋ ಇವಾಗ ಒಂದು ಆರು ತಿಂಗಳು ಫಲಾಸ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ
ಎರಡಿದ್ದು ಒಂದು ಕೊಟ್ಟೆ, ಈಗ ಒಂದು ಕೊಟ್ಬಿಟ್ಟು ಆ ಕರ್ಸಿರ್ಕೊಂಡಿದ್ದೆ, ಅದ್ರ ಕೂಟ ಮಾಡಿದ್ದೀನಿ.
ಹ್ಞೂ ಹ್ಞೂ ಇವಾಗ ಹುಟ್ಟಿದ ಕರು ಎಷ್ಟು ತಿಂಗಳವರೆಗೂ ಹಾಲು ಕುಡಿಸ್ತೀರ ಅವಕ್ಕೆ?
ಒಂದು ನಮ್ಮ ಹತ್ರ ಒಂದು ಐದಾರು ತಿಂಗಳು ಬಿಡ್ತಾರೆ ಸಹ ಅಷ್ಟೇ, ಆಮೇಲೆ ಕರ ಹಿಡ್ಕೊಂಡ್ಬಿಡ್ತಾರೆ, ಬಿಡಲ್ಲ ಜನ.
ಹಾಂ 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 ಹಾಲು ಕುಡಿದ್ರೆ ಚೆನ್ನಾಗಿರ್ತಾವಂತ ಕರು.
ಹಾಲು ಕುಡಿದ್ರೆ ಒಂದ್ ಆ ಒಂದ್ ಆರು ತಿಂಗಳು ಏಳು ತಿಂಗಳು ಹಾಲು ಕುಡಿದ್ರೆ ಆಮೇಲೆ ಚಂದ, ಆಮೇಲೆ
ಚೆಂದ. ಅದಾದ್ಮೇಲೆ ಕೈ ತಿಂಡಿ ಅದು ಇದು ಹಾಕಿ.
ಆಮೇಲೆ ತಿ ಬರ್ತಾವ ಕರುಗಳು. ಅಷ್ಟತಕ ಬಿಡಲ್ಲ ನಮ್ಮ ಹತ್ರ.
ಹ್ಞೂ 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 ಇವಾಗೆಲ್ಲ ನೋಡಿ, ಇದು ಎಷ್ಟು ತಿಂಗಳು ಕರು ಇದು ಇವಾಗ?
ಈಗ ಒಂದ್ ವರ್ಷದ ಮೇಲೆ ಆರು ತಿಂಗಳು ಕರ.
ಆರು ತಿಂಗಳು ಆಯ್ತಾ? ಹ್ಞೂ ಹ್ಞೂ ಇದು ರೂಪಾಯಿ ಬಣ್ಣ ಯಾವ ಥರ ಇದು?
ರೂಪಾಯಿ ಬಣ್ಣ, ಇದೇ ರೂಪಾಯಿ ಬಣ್ಣ.
ಹಾಂ ಇನ್ನು ಫುಲ್ಲು.
ಈ ಸು ಫುಲ್ ವೈಟ್ ಬಂದ್ರೆ ಅದು ಬೆಳ್ಳೆ ಅಂತಾರೆ ಅಷ್ಟೇ.
ಹಾಂ ರೂಪಾಯಿ ಬಣ್ಣ ಒಳ್ಳೆ ಹಾಂ
ಇದು ಇದು ರೂಪಾಯಿ ಬಣ್ಣ ಒಳ್ಳೆ. ಹ್ಮ್ ನಮ್ಗೆ ಅದೇ ನಮ್ಗೆ ಅದೇ ಅಷ್ಟೇ. ಸೇನೆ ಬೆಳ್ಳೆ ಆದ್ರೆ ಕಟ್ಟಕ್ ಮನ್ಸ್ ಬರಲ್ಲ.
ಹೌದು
ಇದು ರೂಪಾಯಿ ಬಣ್ಣ.
ಸರ್, ರೂಪಾಯಿ ಬಣ್ಣ ಅಂದ್ರೆ ಅದು
ಜಾಸ್ತಿ. ಹಾಂ
ಸೆಂಟ್ರಲ್ ಇನ್ನೂ ಒಂಥರ ಬಣ್ಣ ಬರುತ್ತಾ?
ರೂಪಾಯಿ ರೂಪಾಯಿ ಯಾವ ಬಣ್ಣ ಅಂತ ಹೇಳ್ಬೇಕು ನಮ್ಗೆ.
ಹಾಂ
ಈಗ ಒಂದ್ ರೂಪಾಯಿ ಕಾಯಿನ್ ಈಗಲೂ ಅದೇ,
ಹಾ ಹಳೆಕಾಯಿ ನಾವಲ್ಲಪ್ಪ.
ಅದನ್ನ ಹೇಳ್ಬೇಕು.
ಹಾ ಹಳೆಕಾಯಿನ ಬಣ್ಣನೇ ಇದು.
ಹ್ಞೂ ಹ್ಞೂ
ಇವಾಗ ಕಾಯನ್ ತಗ ತೋರ್ಸು ಇಲ್ಲಿಗೆ, ಇದಕ್ಕೂ ಇದ್ರ ಮ್ಯಾಚ್ ಅದಕ್ಕೆ ಮ್ಯಾಚ್ ಆದ್ರೆ ಒಪ್ಕೋ.
ಅದೇ ರೂಪಾಯಿ ರೂಪಾಯಿ
ಅದೇ ಹಳೆ ಕಾಲ ಬಂದಿದ್ದು, ಇವಾಗ ಚೇಂಜ್ ಆಗಿದೆ ಅದು.
ಹಾ ಹಳೆ ಕ ಇವಾಗ ಚೇಂಜ್, ಇವಾಗ ಸ್ಟೀಲ್ ಕಾಯನ್ ಬಂದ್ಬಿಟ್ಟವೆ, ಅವಾಗೆಲ್ಲ ಬರ್ತಿರ್ಲಿಲ್ಲ.
ಹಾ,
ಆ ಕಾಯನ್ ಐತೆ, ಅದು ರೂಪಾಯಿ ಬಣ್ಣ.
ಬಣ್ಣ ಅಂತ.
ಅವ ಅದು ಹಿಂಗೆ ಹೆಸರು ಬಂತದು.
ಹಾ, ರೂಪಾಯಿ ಬಣ್ಣ ರೂಪಾಯಿ ಬಣ್ಣ ಅಂತ ಅದೇ ಹೆಸರು ಬಂದಿತ್ತು.
ಹ್ಮ್ ಹ್ಮ್. ಇದು ಕೊಂಬೋಟ್ಸ್ ಎಷ್ಟು ದಿನ ಆಯ್ತು ಇದು?
ಇದು ಕಮ್ಮಿ ಮಾಡ್ಸಿಲ್ಲ, ಹುಟ್ಟಾಗಿಂದ ಹಿಂಗೆ ಐತೆ, ಇದೇ ಹುಟ್ಟೆ.
ಇದೇ ತರ ಬರ್ತದೆ ನೋಡಿದ್ರೆ ಮಾಡ್ಸಿರೋ ತರ ಕಾಣ್ತದೆ.
ಹಾ, ಇಲ್ಲ ಇಲ್ಲ ಮುಟ್ಸಿಲ್ಲ ಅದನ್ನ, ಸುಮ್ನೆ ಎರ್ಸಿದೀನಿ ಅಷ್ಟೇ, ಅದೇನು ಮುರ್ಸಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಇನ್ನ ನೋಡು ಕಂಬೆ ಕುಂತಿಲ್ಲ, ಅದು ಹಾಲ್ಗಂಬು.
ಹೌದೌದು.